ನಮಸ್ಕಾರ ಕರ್ನಾಟಕ. ಬೆಳಗ್ಗೆ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಸಿಬಿಐ ಡೈರೆಕ್ಟರ್ನ ಅವರ ನಿಜವಾದ ರೂಪನ ತೋರಿಸ್ದೆ. ಬೆಳಗ್ಗೆಯಿಂದ ಏನ್ ಡೆವಲಪ್ಮೆಂಟ್ ಆಗಿರ್ಬೋದು, ನನ್ನ ನೆಟ್ವರ್ಕ್ ಅಲ್ಲಿ ಒಂದಷ್ಟು ಜನ ಪೊಲೀಸರು ಇದ್ದಾರೆ. ಆಲ್ಮೋಸ್ಟ್ ಪ್ರತಿಯೊಬ್ಬರಿಗೂ ನನ್ನ ಜೊತೆ ಫೋಟೋ ಇಡ್ಸ್ಕೊಂಡ್ರು, ಕೆಲವು ಇನ್ಸ್ಪೆಕ್ಟರ್ಗಳು ಅವ್ರು ಇವರು, ಅವ್ರೆಲ್ಲರಿಗೂ ಡೈರೆಕ್ಟ್ ಆಗಿ ಧಮಕಿ ಪೊಲೀಸ್ ಕಮಿಷನರ್ ಆಫೀಸಿಂದ. ಏನಂತ ಧಮಕಿ ಅಂತಂದ್ರೆ, ಅದೇನ್ ಮಾಡ್ತೀರೋ ಗೊತ್ತಿಲ್ಲ, ಆ ಜಗದೀಶ್ ಕೈಲಿ ಆ ವಿಡಿಯೋ ತೆಗ್ಸದೇ ಸರಿ. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, Dayanand, Dayanand, I love you Dayanand, why are you so guilty Dayanand? ಏನಾಗ್ತಾ ಇದೆ ದಯಾನಂದ್ ನಿನ್ಗೆ? ಯಾಕಷ್ಟೊಂದು ಬೇಜಾರು? ವಾರಂಟ್ ಇದ್ದಿದ್ದಕ್ಕೆ ನಾನು ಕರ್ಕೊಂಬಂದಪ್ಪ. ಈಗ ನೀನು ಎನ್ಕೌಂಟರ್ ಮಾಡೋದು ಫೇಕು ಅಂತ ನಮ್ಮ ಹತ್ರ ರಿಪೋರ್ಟ್ ಐತೆ, ನಾವು ವಿಡಿಯೋ ಮಾಡಿದ್ದೀನಿ ಪಾಪ, ನಮ್ಮ ಹತ್ರ ದಾಖಲೆನೂ ಇದೆಯಪ್ಪ. ಅದಕ್ಕೆ ನೀನ್ ಯಾಕಪ್ಪ ನೀನು ಕೆಳಗಡೆ ಇರೋ ಪೊಲೀಸರಿಗೆ ಧಮಕಿ ಆಗ್ತಾ ಇರೋದು? ಓ ಪೊಲೀಸ್ ಕಮಿಷನರ್ ಮಾಡೋ ಕೆಲಸನ ಇದು? ಸಸ್ಪೆಂಡ್ ಮಾಡ್ತೀಯಾ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ನ? ಮಾಡಪ್ಪ. ಓಕೆ, ನಾವು ಕೂಡ ನಿನಗೆ ಕೌಂಟರ್ ಕೊಡಕ್ಕೆ ರೆಡಿ ಇದ್ದೀವಪ್ಪ. ಓಕೆ, ಲೀಗಲ್ ಕೌಂಟರ್ ಕೊಡ್ತೀವಪ್ಪ ನಿನ್ಗೆ. 31,000 ಪ್ರೊಕ್ಲಮೇಷನ್ ಬಾಕಿ ಇದೆ. ತಮ್ಮ ಎಕ್ಸ್ಪ್ಲನೇಷನ್ ಹೈಕೋರ್ಟ್ ಅಲ್ಲಿ ಕೇಳ್ತೀವಪ್ಪ ದಯಾನಂದಪ್ಪ, ಕೇಳ್ತೀವಪ್ಪ. 23,000 ನಾನ್ ಬೇಲೆಬಲ್ ವಾರೆಂಟು ಬಾಕಿ ಇದೆ, ನಾವು ಅದನ್ನು ಕೇಳ್ತೀವಪ್ಪ. ಆಯ್ತು ದಯಾನಂದ, ನಿನ್ ಕೆಲಸ ಮಾಡಪ್ಪ. ತಾವು ಫ್ಯೂಚರು ಸಿಬಿಐ ಡೈರೆಕ್ಟರ್ ಆಗ್ಬೇಕೇನಪ್ಪ? ಆಗಪ್ಪ, ಆಲ್ the best ಅಪ್ಪ. ಈಗ ಪ್ರವೀಣ್ ಸೂದ್ ಆಗವನಪ್ಪ, ತಾವು ಮುಂದುವರಿರಪ್ಪ. ಅದಕ್ಕೆ ಉತ್ತರನ ನಾವು ಕೊಡ್ತೀವಪ್ಪ. ಗುಡ್ ಬೈ ಅಪ್ಪ, thank you. Sood, CBI Director Praveen Sood, great man. You are a great man, a great asset to the nation and society. My only question is, you are serving ಕರ್ನಾಟಕದಲ್ಲಿ ತಾವು DGP serve ಮಾಡಿದ್ರ, ತದನಂತರ ಡಿಗ್ನಿಟಿಯಾಗಿ ಸಿಬಿಐ ಡೈರೆಕ್ಟರ್ ಆದ್ರಿ, and we appreciate and big applause for you. And my only question is, ಇಷ್ಟೆಲ್ಲ ಸಿಬಿಐನ ಕಾಂಗ್ರೆಸ್ ಅವ್ರ ಮೇಲೆ, ಎದುರಾಳಿಗಳ ಮೇಲೆ, ಆಮ್ ಆದ್ಮಿ ಪಕ್ಷದ ಮೇಲೆ, ಅವ್ರ ಇವ್ರ ಮೇಲೆ ಬಳಸುವಂತ ಸಿಬಿಐ ಡೈರೆಕ್ಟರ್ ಪ್ರವೀಣ್ ಸೂದ್ ಅವರೇ, ಕರ್ನಾಟಕದಲ್ಲಿ ಸರ್ವಿಸ್ ಮಾಡ್ರೋ ಪ್ರವೀಣ್ ಸೂದ್ ಅವರೇ, ಇದೆಲ್ಲ ಓಕೆ. ಗುಜರಾತ್ ಅಲ್ಲಿ ಮುಂಡ್ರಾ ಪೋರ್ಟು ಮತ್ತೆ ಎರಡು ಪೋರ್ಟ್ ಇಂದ ಅಫ್ಘಾನಿಸ್ತಾನದಿಂದ ಪಾಕಿಸ್ತಾನದ ಮುಖಾಂತರ ಗುಜರಾತ್ ಪೋರ್ಟ್ ಒಡೆ ಮುಂಡ್ರಾ ಪೋರ್ಟು ಮತ್ತೆ ಅದಾನಿ ಪೋರ್ಟ್ ಇದೆಯಲ್ಲ, ಆ ಮುಖಾಂತರ ಪ್ರತಿ ಪ್ರತಿ ತಿಂಗಳು ಸಾವಿರಾರು ಕೋಟಿ ರೂಪಾಯಿ ಡ್ರಗ್ಸ್ ಕನ್ಸೈನ್ಮೆಂಟ್ ದೇಶದ ಒಡೆ ನುಗ್ಗಿ ದೇಶದ ಯುವ ಜನರನ್ನ ನಶೆಗೆ ಕಾರಣ ಆಗ್ತಾ ಇದೆಯಲ್ಲ ಪ್ರವೀಣ್ ಸೂದ್ ಅವರೇ, ಯಾಕೆ ತಮ್ಮ ಸಿಬಿಐಗೆ ಅದು ಕಾಣಿಸ್ತಾ ಇಲ್ಲ Praveen Sood? Wow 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 wow, what a smart boy you are.
ರಾಹುಲ್ ಗಾಂಧಿ ಎಲ್ಲೋಗುತ್ತೆ ಗೊತ್ತಾಗುತ್ತೆ, ಸಿದ್ದರಾಮಯ್ಯ ಎಲ್ಲೋಗುತ್ತೆ ಗೊತ್ತಾಗುತ್ತೆ, ಡಿ ಕೆ ಶಿವಕುಮಾರ್ ಎಲ್ಲೋಗುತ್ತೆ ಗೊತ್ತಾಗ್ತದೆ. ಜಗದೀಶ್ ನೋಡ್ಕೊಳ್ಳಿ, ನನಗೆ ಏನು ಸಮಸ್ಯೆನೂ ಇಲ್ಲ. My only question is, Gujarat Mundra port ಮುಖಾಂತರ ಇಡೀ ದೇಶಕ್ಕೆ ಎರಡು ಎರಡು ಪೋರ್ಟ್ ಇದೆ. ಆ ಎರಡು ಪೋರ್ಟ್ ಇಂದಾನೆ ಅಫ್ಘಾನಿಸ್ತಾನದಲ್ಲಿ ಮ್ಯಾನುಫ್ಯಾಕ್ಚರ್ ಆಗುತ್ತೆ, ಪಾಕಿಸ್ತಾನ್ ಮುಖಾಂತರ ಟ್ರಾಫಿಕಿಂಗ್ ಆಗುತ್ತೆ, ಗುಜರಾತ್ ಪಾಯಿಂಟ್ ಅಲ್ಲಿ ಎಂಟ್ರಿ ಆಗುತ್ತೆ, ದೇಶಕ್ಕೆ ಈ ಒಂದು ಕನ್ಸೈನ್ಮೆಂಟ್ ಹರಡುತ್ತೆ. ಸಿಬಿಐ ಡೈರೆಕ್ಟರ್ ಏನ್ ಮಾಡ್ತಾ ಇದ್ದೀರಾ? ಅಥವಾ ಸುಪ್ರೀಂ ಕೋರ್ಟ್ ಅಲ್ಲಿ ನಿಮ್ಮನ್ನ ವೆರಿ ಶಾರ್ಟ್ಲಿ ಸಿಬಿಐ ಟೀಮ್ ನಮ್ಮ ನಿಜವಾದ ಮುಖವಾಡನ ಎಕ್ಸ್ಪೋಸ್ ಮಾಡ್ತೀವಿ. ಕರ್ನಾಟಕ ಜನರಲ್ ಕನ್ಸೆಂಟ್, ಸಿಬಿಐಗೆ ಕೊಟ್ಟಂತ ಜನರಲ್ ಕನ್ಸೆಂಟ್ ಅನ್ನ ವಿಡ್ರಾ ಮಾಡ್ಕೊಂಡಿದೆ. I appreciate CM Siddaramaiah ಸರ್ಕಾರಕ್ಕೆ ಒಂದು ಅಭಿನಂದನೆ ವಹಿಸ್ತೀನಿ. ಅಲ್ರಿ, ಸಾವಿರಾರು ಕೋಟ್ಯಾಂತರ ರೂಪಾಯಿ, ಸಾವಿರಾರು ಕೋಟಿ ರೂಪಾಯಿ ಡ್ರಗ್ಗಳನ್ನ ಒಡೆಬಿಟ್ಟು ರಾಜಕೀಯ ವಿರೋಧಿಗಳನ್ನ ಅವ್ರ ಮೇಲೆ ಸಿಬಿಐ ಕೇಸ್ ಹಾಕೋದು, ಇವ್ರ ಮೇಲೆ ಇಡಿ ರೈಡ್ ಮಾಡಿಸೋದು, ಚಿಲ್ಲರೆ ಕೆಲಸ ಮಾಡ್ಕೊಳಕ್ಕೋಸ್ಕರ ಇಡಿ ಮತ್ತೆ ಸಿಬಿಐ ಇಟ್ಟಿರೋದು. ಸಿಬಿಐ ಮತ್ತೆ ಇಡಿನ ನಮ್ಮ ದೇಶದ ಪ್ರತಿಷ್ಠಿತ ಸಂಸ್ಥೆ, ಅಮೆರಿಕದ FBI ಲೆವೆಲ್ಗೆ ನಮ್ಮನ್ನು ಕಂಪೇರ್ ಮಾಡ್ಕೊಂತ ಇವ್ರು ಮಾಡೋದು ನೋಡಿದ್ರೆ ಚಿಲ್ಲರೆ ಕೆಲಸಗಳು. ರಾಹುಲ್ ಗಾಂಧಿ ಎಲ್ಲೋತಾನೆ, ಡಿ ಕೆ ಶಿವಕುಮಾರ್ ಎಲ್ಲೋತಾನೆ, ಕುಮಾರಸ್ವಾಮಿ ಎಲ್ಲೋತಾನೆ, ಅವ್ರು ಯಾವ್ರನ್ನ ಗರ್ಲ್ ಫ್ರೆಂಡ್ಗಳನ್ನ ಭೇಟಿ ಮಾಡ್ತಾರ, ಆ ಗರ್ಲ್ ಫ್ರೆಂಡ್ಗಳು ಎಲ್ಲೋತಾರೆ, ಅವ್ರು ಎಲ್ಲಿ ಕಾಸು ಬಚ್ಚಿಕ್ತಾರೆ? ಈ ಕೆಲಸ ಮಾಡಕ ಸಿಬಿಐ ಇಡಿ ಇರೋದು? ಡ್ರಗ್ಸ್ಗಳನ್ನ ಆರಾಮ ಒಳಗ್ ಬಿಟ್ಬಿಟ್ಟು ಯಾವನ ರಾಜಕಾರಣಿ ಆದ ಆ ರಾಜ್ಯದ ರಾಜಕಾರಣಿ ಹೊಟ್ಟೆ ತುಂಬಿಸ್ಕೊಂತಾನೆ, ಆ ದುಡ್ಡಾಗ ದಂಧೆ ಮಾಡ್ತಾನೆ, ಆ ದುಡ್ಡಲ್ಲಿ ಎಲೆಕ್ಷನ್ ನಡೆಸ್ತಾನೆ, ಚಾಣಕ್ಯ ಅಂತ ಮೀಸೆ ತಿರ್ತಾನೆ. ನೀವು ಮಾತ್ರ ನಾವೇನ್ಗೂ ಗೊತ್ತೇ ಇಲ್ಲ, ಮುಂಡ್ರಾ ಪೋರ್ಟಲ್ಲಿ, ದ್ವಾರಕಾ ಪೋರ್ಟಲ್ಲಿ ಏನೋ ಡ್ರಗ್ಸ್ ಬರೋದು ಸಿಬಿಐ ಗೊತ್ತೇ ಇಲ್ಲ. ಇನ್ನೇನ್ ಗೊತ್ತಾಗತ್ತೆ? ಸಿದ್ದರಾಮಯ್ಯ ಯೂರಿಂಗ್ ಹೋಗ್ಬಿಟ್ಟು ಉಚ್ಚೆ ಇಟ್ರೆ ಗೊತ್ತಾಗುತ್ತೆ, ಆ ಉಚ್ಚೆ ಎಷ್ಟ್ ಬಿಟ್ರು ಅಂತ ಗೊತ್ತಾಗುತ್ತೆ. ಡ್ರಗ್ಸ್ ಹೊರಗಡೆ ಬಂದಿದ್ ಗೊತ್ತಾಗಲ್ವಾ? ಅದು ದೊಡ್ಡ ದೊಡ್ಡ ಕಂಟೈನರ್ ಅಲ್ಲಿ. ಅಂದ್ರೆ ನೀವು ಕೂಡ ಕಲ್ಪ್ರಿಟ್ ಅಂತ ಆಯ್ತು. Why we should not hold you accountable? Praveen Sood, CBI ನಾಕ ಅಕೌಂಟಬಲ್ ಇಟ್ಕೊಂಬಾರ್ದು? We have enough documents to say that you are a silent spectator, your CBI and ED is silent spectator ಅಂತ ನಮ್ಮ ಹತ್ರ ದಾಖಲೆ ಇದೆ. We will make you stand in the steps of Supreme Court, mind it, and this is the notice, and I am going to hold you accountable.